ನಮಸ್ಕಾರ ವೀಕ್ಷಕರೇ, BG ಪ್ಲಸ್ PAKKA SUDDI ವಾಹಿನಿಯ ಸುದ್ದಿ ಬೆಳಕಿಂಡಿಗೆ ಸ್ವಾಗತ. ನಾನು ನಿಮ್ಮ ವಾಹಿನಿಯ ವರದಿಗಾರ ಸಂಗಮೇಶ್ ಮುಶಿಗೇರಿ. ಧರ್ಮ ಅಧರ್ಮದ ವ್ಯತ್ಯಾಸವಿಷ್ಟೇ. ಜೀವನದ ದಾರಿಯೊಳಗ ಸನ್ನಡತೆ ಹೊಂದಿ ಮುನ್ನಡೆಯುವವನೇ ಧರ್ಮವಂತ. ಕೆಟ್ಟ ವಿಚಾರ, ಕೆಟ್ಟ ಕೆಲಸ ಮಾಡುವವನೇ ಅಧರ್ಮಿಯಾಗಿರುತ್ತಾನೆ ಎಂದು ನಿಡಶೇಶಿವ ಗೆಜ್ಜೆಬಾವಿ ಕುಷ್ಟಗಿ ಪಶ್ಯಕಂತಿ ಹಿರೇಮಠದ ಅಭಿನವ ಕರಿಬಸವೇಶ್ವರ ಸ್ವಾಮೀಜಿ ಹೇಳಿದರು. ಕುಷ್ಟಗಿ ತಾಲೂಕಿನ ಹಿರೇಮನ್ನಾಪುರ್ ಶಿವಯೋಗಿ ಲಿಂಗೈಕ್ಯ ಶಂಕರಲಿಂಗಜ್ಜನವರ ನಲವತ್ತನೇ ಪುಣ್ಯತಿಥಿ ಹಾಗೂ ಜಾತ್ರಾ ಮಹೋತ್ಸವ ಅಂಗವಾಗಿ ನಡೆದ ಉಡಿ ತುಂಬುವ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಆಶೀರ್ವಚನ ನೀಡಿದರು. ಮನದ ಕಲ್ಮಶವನ್ನು ಶುದ್ಧೀಕರಿಸಿ ಮನುಷ್ಯ ಸನ್ಮಾರ್ಗದತ್ತ ನಡೆಯುವುಗೋಸ್ಕರ ಪುರಾಣ ಪ್ರವಚನಗಳು ಹಮ್ಮಿಕೊಳ್ಳಲಾಗುತ್ತದೆ. ಅದೇ ಹಿನ್ನೆಲೆಯಲ್ಲಿ ಶಿವಯೋಗಿ ಶಂಕರಲಿಂಗಜ್ಜನವರ ಪುರಾಣವನ್ನು ಆಯೋಜಿಸಲಾಗಿದೆ. ಅಜ್ಜನ ಪುರಾಣವನ್ನು ಆಲಿಸುವ ಮೂಲಕ ಮನಸ್ಸನ್ನು ಶುದ್ಧೀಕರಿಸಿಕೊಳ್ಳಬೇಕು. ಸಾಧಕನಾಗಲು ಜೀವನದಲ್ಲಿ ಕೇವಲ ಹಣವೊಂದಿದ್ದರೆ ಸಾಲದು, ಹಣದ ಜೊತೆಗೆ ಸದ್ಭಾವನೆ ಇಟ್ಟುಕೊಂಡು ಸತ್ಕಾರ್ಯದಲ್ಲಿ ತೊಡಗಿದಾಗ ಮಾತ್ರ ಸಾಧಕನಾಗಲು ಸಾಧ್ಯ ಎಂದು ಹಿತನುಡಿಗಳನ್ನಾಡಿದರು. ಇದೇ ವೇಳೆ ಶ್ರೀ ಗುರು ಶಂಕರಲಿಂಗ ಶಿವಯೋಗಿಗಳ ಅಷ್ಟೋತ್ತರ ನಾಮಾವಳಿಗಳ ಪುಸ್ತಕವನ್ನು ಗಿನಿವಾರ್ ಶಿವಾಚಾರ್ಯ ಶ್ರೀಗಳು ಲೋಕಾರ್ಪಣೆಗೊಳಿಸಿದರು. ಇದೇ ವೇಳೆ ಶ್ರೀಮಠಕ್ಕೆ ಗೋತಗಿ ಗ್ರಾಮದ ಶಂಕರಗೌಡರು ಬಸನಗೌಡರು ಪಾಟೀಲ್ ಕುಟುಂಬದ ವತಿಯಿಂದ ಶ್ರೀ ಶಂಕರಲಿಂಗಜ್ಜನವರ ಜಾತ್ರಾ ಮಹೋತ್ಸವದ ಉಚ್ಚಾಯದ ಗಡ್ಡಿಯನ್ನು ತಲುಪಿಸಲಾಯಿತು. ಬಳಿಕ ಶ್ರೀಮಠದ ಸಾಧಕರನ್ನು ಗೌರವಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಕುಷ್ಟಗಿ ತಾಲೂಕಿನ ಹಿರೇಮನ್ನಾಪುರ್, ನೀರ್ಲುಟಿ, ಮಾದಾಪುರ್, ಗುಡದೂರ್, ನವಲಹಳ್ಳಿ, ಹುಲಿಯಾಪುರ್ ಸೇರಿದಂತೆ ಸುತ್ತಮುತ್ತಲಿನ ವಿವಿಧ ಗ್ರಾಮಗಳ ಭಕ್ತರು ಪಾಲ್ಗೊಂಡಿದ್ದರು.
ಫಿಲ್ಟರ್ ಮಾಡಕ್ ಯಾವ್ದೈತೆ ಹೇಳ್ರಿ? ಈ ಮಠದಲ್ಲಿರ್ತಕ್ಕಂತಹ ಶಂಕರಲಿಂಗಪ್ಪ ಚೌರ ಪುರಾಣ ಐತಿ. ಅದಕ್ಕ ಮನಸ್ಸುಗಳನ್ನ ಶುದ್ಧವನ್ನು ಮಾಡುವಂತದ್ದು ಈ ಒಂದು ಒಳ್ಳೆಯ ಪುರಾಣ ಆಗ್ತದ. ಈಗ ನೋಡ್ರಿ, ತಾವೆಲ್ಲ ತಾಯಂದಿರ್ ಕುಂತಿರಿ, ಎಲ್ರು ಕೂಡ ಕುತ್ಕೊಂಡಿರಿ. ತಮ್ಮ ತಲಿ ತುಂಬಾ ಕರೆ ಕೂದ್ಲಿರ್ತಾವ್ರಿ, ಹೌದಿಲ್ಲ? ತಮ್ಮ ತಲಿ ತುಂಬಾ ಕರೆ ಕೂದ್ಲಿರ್ತಾವು. ಒಂದ್ ಬಿಳೆ ಕೂದ್ಲು ಬಂದ್ರೆ ಏನ್ ಮಾಡ್ತೀರಿ ನೀವು? ಒಳ್ಳ ಮಳ್ಳ ಕನ್ನಡಿ ಮುಂದೆ ಹೋಗಿದ್ದೆ, ಬಿಳೆ ಕೂದ್ಲು ಬಂದ್ವಲ್ಲ, ಬಿಳೆ ಕೂದ್ಲು ಬಂದ್ವಲ್ಲ. ಈಗ ಬಿಳೆ ಕೂದ್ಲು ಬರ್ಬಾರ್ದಂದ್ರ ಹ್ಯಾಂಗ ಮತ್ತ? ವಯಸ್ಸಾದ ಮ್ಯಾಗ ಬಿಳೆ ಕೂದ್ಲು ಬರವಲ್ಲ.
ಇನ್ನು ಕೆಲವು ಮಂದಿ ಅನ್ಕೊಂತಿರ್ತಾರೆ, ಹೆಂಗಪ್ಪ ಅಂತಂದ್ರ ಕನ್ನಡಿ ಮುಂದೆ ನಿಂತ್ಕೊಂಡು ಬಿಳಿ ಕೂದ್ಲು ಕಾಣಕತೈತಿ, ಕಿತ್ಕೊಂಡ್ರಂದ್ರ ಹೆಚ್ಚಾಗ್ತಾವಂತಾರ, ಹಂಗ ಬಿಟ್ವಂದ್ರ ಮಂದಿ ವಯಸ್ಸಾತಲ್ಲ ಅಂತ ಅಂತಾರ ಅಂತ ಒಂದು ಹುಚ್ಚು ಕಲ್ಪನೆ ಇರ್ತ. ವಯಸ್ಸಾದ ಮ್ಯಾಗ ಬಿಳೆ ಕೂದ್ಲು ಬರವಲ್ಲ. ಈಗ ನೋಡ್ರಿ, ತಾವೆಲ್ಲ ತಾಯಂದಿರಾಗಿರ್ಬೋದು ಎಲ್ಲರೂ ಕೂಡ ಈಗ ಒಂದು ಪುರಾಣ ಹಚ್ಚತ್ತಂದ್ರ ತಮ್ಮೂರಲ್ಲಿ ಹಬ್ಬದ ವಾತಾವರಣ. ಈಗ ನಾ ತಾವೆಲ್ಲರೂ ಕೂಡ ಪ್ರಸಾದವನ್ನ ಮಾಡ್ತೀರಿ, ಊಟವನ್ನ ಮಾಡ್ಬೇಕಾದಂತ ಸಂದರ್ಭದೊಳಗ ಫಸ್ಟ್ ಏನ್ ಊಟ ಮಾಡ್ತೀರಿ? ಸ್ವೀಟ್ ಉಣ್ತೀರಿ, ಸ್ವೀಟ್ ಊಟ ಮಾಡ್ತೀರಿಲ್ಲ. ನಂತರ ಚಪಾತಿ ಉಣ್ತೀರಿ, ರೊಟ್ಟಿ ಉಣ್ತೀರಿ, ಪಲ್ಯ ಉಣ್ತೀರಿ, ಎಲ್ಲ ಉಣ್ತೀರಿ. ಕೊನೆಗೇನು ಉಣ್ತೀರಿ? ಕೊನೆಗೇನು ಉಣ್ತೀರಿ? ಅನ್ನ ಉಣ್ತೀರಿ. ಅನ್ನ ಯಾವ ಕಲರ್ ಇರುತ್ತ್ರಿ? ಬಿಳಿ ಕಲರ್ ಇರುತ್ತೆ. ಅಂದ್ರೆ ಮನುಷ್ಯ ಇಷ್ಟ ತಿಳ್ಕೋಬೇಕು, ಊಟದೊಳಗ ಅನ್ನ ಉಣ್ಣಾಕತ್ತಾನಪ್ಪ ಅಂತಂದ್ರ ಊಟ ಮುಗೀತಂತ ತಿಳ್ಕೊಬೇಕು. ಜೀವನದಾಗ ಬೆಳೆ ಕೂದ್ಲು ಬರಾಕತ್ತಾವ ಅಂದ್ರೆ ಜೀವನ ಮುಗೀತಂತ ತಿಳ್ಕೊಬೇಕು. ಇಷ್ಟೇ ಜೀವನ. ಬಹಳ ದೊಡ್ಡದೈತೇನ್ರಿ? ಹಿಂಗ ಒಂದ್ಸಲಿ ಒಂದ್ ಊರಾಗ ಒಬ್ಬ ಬಾವ್ಯಾಗ ಬಿದ್ದಿದ್ನಂತ. ಎಲ್ಲಿರಿ? ಬಾವ್ಯಾಗ ಬಿದ್ದಿದ್ನಂತ. ಒಬ್ಬ ವ್ಯಕ್ತಿ ಬಾವಿಯೊಳಗ್ ಬಿದ್ದಿದ್ನಂತ. ಬಾವಿ ಸುತ್ತಲೂ ಜನ ಸೇರಿದ್ರಂತ್ರಿ. ಒಬ್ಬ ವ್ಯಕ್ತಿ ಬಾವಿಯೊಳಗ್ ಬಿದ್ದಾನ, ಬಾವಿ ಸುತ್ತಲೂ ಜನ ಸೇರ್ಯಾರ. ಯಾಕೆ ಜನ ಸೇರ್ಯಾರಪ್ಪ ಅಂತಂದ್ರೆ ಅವನು ಎತ್ತಕ್ ಸೇರಿದ್ದಿಲ್ರಿ, ಅವನು ನೋಡಾಕ್ ಸೇರಿದ್ರ ಜನ ಬಾವಿ ಸುತ್ತಲೂ. ಹಿಂಗ ಮಲ್ಲಪ್ಪನ ವ್ಯಕ್ತಿ ಬಾವಿ ಒಳಗ್ ಬಿದ್ದಾನ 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 ಅಂತ ಊರ್ ತುಂಬ ಸುದ್ದಿ ಆಗ್ಬಿಡುತ್ತ. ಯಾರ್ ಬಿದ್ದಾರ? ಮಲ್ಲಪ್ಪ ಬಿದ್ದಾನ. ಯಾರು ಬಿದ್ದಾರ? ಮಲ್ಲಪ್ಪ ಬಿದ್ದಾನ ಅಂತ ಊರಾಗೆಲ್ಲ ಸುದ್ದಿ ಆಗುತ್ತ. ಕಟ್ಟಿ ಮ್ಯಾಗ ಒಬ್ಬ ವ್ಯಕ್ತಿ ಕುತ್ಕೊಂಡಿರ್ತಾನ್ರಿ. ಆ ವ್ಯಕ್ತಿ ಸುಮ್ ಕುತ್ಕೊಂಡಿರ್ತಾನ, ಅವನಿಗೂ ಕೂಡ ಸುದ್ದಿ ಗೊತ್ತಾತನಂತ ಒಬ್ಬ ಬಂದ್ ಹೇಳ್ತಾನ. ಇಲ್ಲಿ ಬಿಡಪ್ಪ ಗೊತ್ತಾಗ್ಲಿಲ್ಲ, ಇಲ್ಲೋ ಮರ ಹಿಂಗ ಮಲ್ಲಪ್ಪ ಬಾವ್ಯಾಗ ಬಿದ್ದಾನಂತ ಸುದ್ದಿ ಗೊತ್ತಾ ತಡನ ಕಟ್ಟಿ ಮ್ಯಾಗ ಕುಂತಂತ ವ್ಯಕ್ತಿ ಸೀದಾ ಓಡ ಹೋಗ್ತಾನ್ರಿ. ಹಿಂದ ನೋಡಲ್ಲ, ಮುಂದ ನೋಡಲ್ಲ, ಏನು ನೋಡಲ್ಲ, ಸೀದಾ ಓಡಿ ಹೋಗಿ ಆ ಬಾವಿ ಒಳಗ್ ಜಿಗಿತಾನ. ಜಿಗಿದು ಈಜಾಡಿ ಆ ವ್ಯಕ್ತಿನ ರಕ್ಷಣೆ ಮಾಡ್ಕೊಂಬಂದ್ ಮ್ಯಾಲ್ ತೊಗೊಂಬಂದ್ ಹಾಕ್ತಾನ. ಹಾಕಿದ ಮ್ಯಾಗ ಸುತ್ತು ಅಲ್ಲಿ ಹಿರಿಯರ್ ಇರ್ತಾರಲ್ಲ, ಹಿರಿಯರು ಪ್ರಶ್ನೆ ಮಾಡ್ತಾರಂತ, ಅಲ್ಲೋ ಮರಯ, ಅವ ಮಲ್ಲಪ್ಪ ಬಿದ್ದಿದ್ದನ್ನ ನಾವೆಲ್ಲರೂ ಕೂಡ ನೋಡಾಕತ್ತಿದ್ವಿ, ನಾವ್ ಯಾರು ಎತ್ತಲಿಲ್ಲ, ನೀನ್ ಯಾಕೆ ಅಷ್ಟು ದೂರದಿಂದ ಓಡೆ ಬಂದ ಅವನ್ ಮ್ಯಾಗ ಎತ್ತಿದ್ದು ಅಂತ ಪ್ರಶ್ನೆ ಕೇಳ್ತಾರೆ. ಮತ್ ಇದೊಂದಂತಾರೆ, ಅವ್ ಬಿದ್ದುದನ್ನ ಫೋಟೋ ತೆಗಿಯಾಕತ್ತಿದ್ವಿ, ವಿಡಿಯೋ ಮಾಡಾಕತ್ತಿದ್ವಿ, ನಾವ್ ಯಾರು ಕೂಡ ಎತ್ತಲಿಲ್ಲ. ಅವ ನಿನಗ ಅಣ್ಣನೂ ಅಲ್ಲ, ತಮ್ಮನೂ ಅಲ್ಲ, ಹತ್ತಿದವನು ಅಲ್ಲ, ಹೊಂದಿದವಲ್ಲ, ನೀನ್ ಯಾಕೆ ಮರೆ ಅಷ್ಟು ದೂರದಿಂದ ಓಡೆ ಬಂದು ಅವನ್ ಯಾಕೆ ಮ್ಯಾಗ ಎತ್ತಿದಿ ಅಂತ ಕೇಳ್ತಾನ. ಅವಾಗ ಅವ ಹೇಳ್ತಾನ, ಇಲ್ಲೋ ಮರೆ ಮೊನ್ನೆ ಇಪ್ಪತ್ ಸಾವಿರ ರೂಪಾಯಿ ಸಾಲ ಕೊಟ್ಟಿದ್ನೆ, ಅವ ಸತ್ತ ನನ್ ಸಾಲ ಮುಳುಗುತ್ತ, ಅದಕ್ ಮ್ಯಾಗ ಎತ್ತಿದ್ನೆ ಅಂತ ಹೇಳ್ತಾನ.
ಅಂದ್ರೆ ಪ್ರಪಂಚ ಎತ್ತ ಸಾಗಾಕತ್ತೈತಂದ್ರ ಸ್ವಾರ್ಥ ಅಹಂಕಾರಗಳಿಗೆ ಎಲ್ರು ಕೂಡ ಮೋಜ್ ಹೋಗ್ತಾ ಇದ್ದಾರೆ. ಇದಕ್ಕೆ ನಾನು ಬಹಳ ಕಡೆ ಒಂದ್ ಮಾತು ಹೇಳ್ತಿರ್ತೀನಿ, the colour of cat is not important, the colour of cat is not important, how cat catch the rat is important ಅಂತ ಹೇಳ್ತಿರ್ತೀನಿ. ಅಂದ್ರೆ ಒಂದು ಬೆಕ್ಕು ಯಾವ ಬಣ್ಣದ ಐತಿ ಅನ್ನೋದು ಮುಖ್ಯ ಆಗಂಗಿಲ್ಲ. ಒಂದು ಬೆಕ್ಕು ರೀ ಯಾವ ಬಣ್ಣದ ಐತಿ ಅನ್ನೋದು ಮುಖ್ಯ ಆಗಂಗಿಲ್ಲ, ಯಾವ ರೀತಿ ಇಲಿಯನ್ನ ಬೇಟೆಯಾಡುತ್ತೆ ಅನ್ನೋದು ಮುಖ್ಯ ಆಗ್ತದೆ. ಹಂಗ ಒಬ್ಬ ಮನುಷ್ಯನಲ್ಲಿ ಹಣವನ್ನಿಟ್ಟ ತಕ್ಷಣ ಒಂದು ಸಾಧಕನಾಗಕ್ ಸಾಧ್ಯನೇ ಇಲ್ರಿ. ಹಣದ ಜೊತೆಗೆ ಯಾವ ರೀತಿಯ ಒಳ್ಳೆಯ ಗುಣ ಸ್ವಭಾವವನ್ನ ಇಟ್ಕೊಂಡಿರ್ತಾನೆ ಅವನು ನಿಜವಾದ ಸಾಧಕನಾಗೋದಕ್ಕೆ ಸಾಧ್ಯ ಎನ್ನುವಂತ ಮಾತನ್ನ ಹೇಳ್ತಾನೆ. ಕೊನೆಯದಾಗಿ ಒಂದು ದೃಷ್ಟಾಂತ ಹೇಳ್ತೀನಿ ತಾಯಿ. ನೋಡ್ರಿ, ನಮ್ಮ ಶ್ರೀಮಠದ ಧರ್ಮಾಧಿಕಾರಿ ಆಗಿರ್ತಕ್ಕಂಥ ಬಾಲಚಂದ್ರಪ್ಪನವರು ಉಡಿ ತುಂಬ ಕಾರ್ಯಕ್ರಮವನ್ನು ತಮ್ಮ ಮನೆಯಲ್ಲಿರ್ತಕ್ಕಂಥ ಬಂಧು ಬಳಗದವರಿಗೆ ಅಷ್ಟೇ ಮಾಡಿ ಕಾರ್ಯಕ್ರಮ ಮುಗಿಸ್ಬೋದಾಗಿತ್ತು. ತಮ್ಮ ಬಂಧು ಬಳಗದವರಿಗೆ ಉಡಿ ತುಂಬಿ ಅವರ ಮನೆ ಪೂರ್ತಿ ಕಾರ್ಯಕ್ರಮ ಮುಗಿಸ್ಬೋದಾಗಿತ್ತು. ಆದ್ರೆ ಅವರ ಸಂಕಲ್ಪ ಎಂತದಪ್ಪ ಅಂತಂದ್ರೆ, ನನ್ನಲ್ಲಿರ್ತಕ್ಕಂತಹ ನಮ್ಮ ಕುಟುಂಬದವರಷ್ಟೇ ನನಗ್ ತಾಯಂದಿರಲ್ಲ, ಇಲ್ಲಿರ್ತಕ್ಕಂಥ ಮನ್ನಾಪುರ ಗ್ರಾಮದವರು, ಅವರ ಸುತ್ತಮುತ್ತ ಗ್ರಾಮದ ಎಲ್ಲರೂ ಕೂಡ ನನ್ನ ತಾಯಂದಿರು. ಆ ಒಂದು ತಾಯಂದಿರಿಗೆ ನಾನು ಉಡಿ ತುಂಬುವ ಒಂದು ಕಾರ್ಯಕ್ರಮ ಮಾಡ್ಬೇಕೆನ್ನುವಂತ ಸಂಕಲ್ಪ ಇಟ್ಟುಕೊಂಡಾರೆ. ಎಂತ ಸಂಕಲ್ಪ ಹ್ಮ್ ನೋಡ್ರಿ, ಚಂಡಿಗ ಯಾಗವನ್ನು ಇಟ್ಕೊಂಡ್ರು. ಯಾರು ಒಳಿತಿಗಾಗಿ ಇಟ್ಕೊಂಡ್ರು? ಲೋಕ ಕಲ್ಯಾಣಾರ್ಥಕ್ಕಾಗಿ.